ಹರೇ ರಾಮ. ತಸ್ಯೈ ದಶೆ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ. ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಂ ಅಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮೊಟ್ಟ ಮೊದಲು ಈ ಪುಣ್ಯಧರಿತ್ರಿಗೆ ಪುಣ್ಯವನ್ನು ತಂದುಕೊಟ್ಟ ಮಹಾಶಕ್ತಿಗಳನ್ನು, ಮಹಾಚೈತನ್ಯಗಳನ್ನು ನೆನೆದು ಈ ಪರಂಪರೆಗೆ ಹಿನ್ನೆಲೆಯಾಗಿರ್ತಕ್ಕಂಥ ಎಲ್ಲ ಗುರುಗಳಿರ್ಬೋದು, ದೇವರಿರ್ಬೋದು, ಆ ಎಲ್ಲ ದಿವ್ಯತೆಗೆ ಪ್ರಣಾಮಗಳನ್ನು ಮೊದಲಾಗಿ ಸಲ್ಲಿಸಿ ವ್ಯಾಸಪೂಜೆಯ ಆಶೀರ್ವಚನಕ್ಕೆ, ಈ ಚಾತುರ್ಮಾಸ್ಯದ ಪ್ರಥಮ ದಿನದ ಆಶೀರ್ವಚನಕ್ಕೆ ಮುಂದಾಗ್ತಾ ಇದ್ದೇವೆ. ಎಂದಿನಂತೆ ವ್ಯಾಸಪೂಜೆಯ ಈ ಪರ್ವ ಸಮಯದಲ್ಲಿ ನೀವೆಲ್ಲ ಬಹುದೂರದಿಂದ ಆಗಮಿಸಿದ್ದೀರಿ, ಅದೇನು ಹೊಸದಲ್ಲ. ಚಾತುರ್ಮಾಸ್ಯವು ಇಲ್ಲಿಯೇ ಹಿಂದೆ ನಡೆದಾಗಲೂ ಬಂದವರು ನೀವು, ಹೊಸನಗರದಲ್ಲಿ ನಡೆದಾಗಲೂ ಬಂದವರು, ಕೆಕ್ಕಾರಿನಲ್ಲಿ ನಡೆದಾಗಲೂ ಬಂದವರು, ಮಾಣಿ ಮಠದಲ್ಲಿ ನಡೆದಾಗಲೂ ಬಂದವರು, ಬೆಂಗಳೂರಿಗೂ ಬಂದವರು, ಹೆಚ್ಚೇನು ಕಲ್ಕತ್ತೆಯಲ್ಲಿ ಚಾತುರ್ಮಾಸ್ಯ ಆದಾಗಲೂ ಕೂಡ ಬಂದವರೇ ನೀವೆಲ್ಲರೂ ಕೂಡ ಅಂತ. ಅಷ್ಟು ದೂರಕ್ಕೂ ಬಂದವರು ಅಂತ. ಎಲ್ಲಿಂದ ಎಲ್ಲಿಗೂ ಕೂಡ ಒಂದು ಗುರು, ಒಂದು ಮಠ, ಒಂದು ಆಶೀರ್ವಾದ, ಒಂದೇನು ನೆಮ್ಮದಿ, ಸಮಾಧಾನ, ಇದಕ್ಕೋಸ್ಕರವಾಗಿ ಎಲ್ಲಿಂದ ಎಲ್ಲಿಗೂ ಕೂಡ ನೀವು ಬಂದವರು ಬರಬೇಕಾಗಿರುವಂಥದ್ದೇ ಬರಬೇಕಾಗಿರುವಂಥದ್ದೇ. ಯಾಕೆ ಅಂದರೆ ನೋಡಿ, ಇಂದಿನ ದಿನಕ್ಕೆ ಗುರುಪೂರ್ಣಿಮಾ ಎಂಬುದಾಗಿ ಕರೀತಾರೆ. ಈ ದಿನದ ನಾಮಧೇಯ ಅದು ಗುರುಪೂರ್ಣಿಮಾ ಅಂತ. ಗುರುವಿದ್ದರೆ ಬದುಕು ಪೂರ್ಣಿಮಾ ಅಂತ. ಗುರುವಿದ್ದರೆ ಬದುಕು ಪೂರ್ಣಿಮಾ, ಇಲ್ಲದಿದ್ದರೆ ಅಮಾವಾಸ್ಯ ಅಂತ.
ನೋಡಿ, ಈ ಪೂರ್ಣಿಮೆ ಅಂದರೆ ಬೆಳಕು. ಪೂರ್ಣಿಮೆ ಅಲ್ಲದ ಅಮಾವಾಸ್ಯೆ ದಿನ ಕೂಡ ಹಗಲು ಬೆಳಕಿರ್ತದೆ, ಮಧ್ಯಾಹ್ನ ಬೇಕಾದಷ್ಟು ಬಿಸಿಲಿರ್ತದೆ. ಆದರೆ ಪೂರ್ಣಿಮೆಯ ಬೆಳಕಿಗೆ ವಿಶೇಷ ಏನು ಅಂದರೆ ಅದು ತಂಪು ಅಂತ. ಅದು ಬೆಳಕು ಹೌದು, ತಂಪು ಹೌದು ಅಂತ. ಬೆಳಕೆಲ್ಲವೂ ಹಿತವಾಗಬೇಕು ಅಂತಿಲ್ಲ. ಈ ನಡು ಮಧ್ಯಾಹ್ನದ ಬಿಸಿಲು ಅಥವಾ ಮಧ್ಯಾಹ್ನದ ಮೇಲಿನ ಅಪರಾಹ್ನದ ಬಿಸಿಲು ನಮ್ಮನ್ನು ತಾಪಗೊಳಿಸುವಂಥದ್ದು, ನಮ್ಮನ್ನು ತಂಪುಗೊಳಿಸುವಂಥದ್ದಲ್ಲ, ಅದು ನಮ್ಮನ್ನು ಬೇಗೆಯಲ್ಲಿ ಬೇಯಿಸಿ ಬಿಸುಡಿಸುವಂಥದ್ದು ಅಂತ. ಹಾಗಾಗಿ ಬೆಳಕೆಲ್ಲ ಹಿತ ಅಂತೇನಿಲ್ಲ, ಆದರೆ ಹಿತವಾದ ಬೆಳಕುಗಳಿರ್ತವೆ ಅಂತ. ಪೂರ್ಣಿಮೆಯ ಬೆಳಕು ಅಂಥದ್ದು, ಅದು ಪೂರ್ಣತೆಯೂ ಹೌದು, ಬೆಳಕಿನ ಪೂರ್ಣತೆ, ಪೂರ್ಣಚಂದ್ರ ಅವತ್ತು ಉದಿಸಿ ಬೆಳಗುವಂಥದ್ದು. ಅಷ್ಟೇ ತಂಪು ಕೂಡ ಹೌದು, ಅಷ್ಟೇ ತಂಪು ಕೂಡ ಹೌದು, ಅತಿಶಯವಾಗಿರ್ತಕ್ಕಂಥ ತಂಪು ಅಲ್ಲಿದೆ ಅಂತ ನಮಗೆ ಅಂಥ ಆ ಅನುಭವಿಗಳ ಮಾತುಗಳು ನೆನಪಾಗ್ತದೆ. ಭಗವಂತನ ವರ್ಣನೆ ಮಾಡುವಾಗ ಕೋಟಿ ಸೂರ್ಯಪ್ರಕಾಶ, ಆದರೆ ಕೋಟಿ ಚಂದ್ರರ ತಂಪು ಅಂತ, ಎರಡು ಒಟ್ಟಿಗೆ ಅಂತ. ಭಗವಂತ ಹೇಗಿದ್ದಾನೆ ಅಂದರೆ ಬೆಳಕಾಗಿದ್ದಾನೆ ಅಂತ. ಎಂಥ ಬೆಳಕಾಗಿದ್ದಾನೆ ಅಂದರೆ ಅದೇ ಕೋಟಿ ಸೂರ್ಯರ ಪ್ರಕಾಶ, ಆದರೆ ಕೋಟಿ ಚಂದ್ರರ ತಂಪು ಅಂತ, ಎರಡೂ ಆಗಿರಬೇಕು ಅಂತ. ಗುರುವೆಂದರೆ ಅದು ಅಂಥದ್ದು ಅಂತ, ಅದು ಬೆಳಕು ಹೌದು, ತಂಪು ಕೂಡ ಹೌದು ಅಂತ. ಬದುಕಿಗೆ ಒಟ್ಟಿಗೆ ಬೆಳಕನ್ನೂ ಕೊಡುವವನು, ತಂಪನ್ನೂ ಕೊಡುವವನು ಗುರು ಎಂದರೆ ಅಂತ, ಎರಡನ್ನೂ ಒಟ್ಟಿಗೆ ಕೊಡ್ತಕ್ಕಂಥವನು ಅಂತ. ಅದಿಲ್ಲದಿದ್ದಾಗ ಆ ಗುರುವೆಂಬ ಸಂಗತಿ ಜೀವನದಲ್ಲಿ ಇಲ್ಲದೆ ಇದ್ದರೆ ಬದುಕು ಅಮಾವಾಸ್ಯೆ. ಅಮಾವಾಸ್ಯೆ ಅಂದ್ರೆ ಏನು? ಎಲ್ಲವೂ ಇದೆ, ಆದರೆ ಏನೂ ಉಪಯೋಗ ಇಲ್ಲ ಅಂತ ಕಾಣ್ತಾ ಇಲ್ವಲ್ಲ. ಕಂಡಾಗ ಮಾತ್ರ ಲಾಭ ಅಂತ. ಇರುವಿಕೆ ಬೇರೆ, ಇರುವುದು ತೋರುವಿಕೆ ಬೇರೆ ಅಂತ, ಎರಡೂ ಬೇಕಾಗ್ತದೆ ಅಂತ. ಎಷ್ಟೋ ಸಂಗತಿಗಳು ಜೀವನದಲ್ಲಿ ಇರ್ತವೆ, ಆದರೆ ತೋರುವುದಿಲ್ಲ ಅಂತ. ಈ ನಮ್ಮಲ್ಲಿ ಎಷ್ಟೋ ಪ್ರತಿಭೆಗಳಿರ್ತವೆ, ಎಷ್ಟೋ ಸಾಮರ್ಥ್ಯಗಳಿರ್ತವೆ, ನಮಗದು ತೋರದೇ ಇದ್ದಾಗ ನಮ್ಮ ಉಪಯೋಗಕ್ಕೂ ಇಲ್ಲ, ಸಮಾಜದ ಉಪಯೋಗಕ್ಕೂ ಕೂಡ ಇಲ್ಲ ಅಂತ. ಯಾರು ತೋರುವವ್ರು ಬೇಕಲ್ವಾ, ನಮಗೆ ನಮ್ಮ ಪರಿಚಯ ಮಾಡೋರು ಬೇಕು ನೋಡಿ, ಅದೇ ಗುರು ಅಂದರೆ ಅಂತ. ನಮಗೆ ನಮ್ಮೊಳಗನ್ನು ತೆರೆದು ತೋರುವವರು, ನಮಗೆ ನಮ್ಮ ಸಂಪತ್ತನ್ನು ಅರ್ಥ ಮಾಡಿಸ್ತಕ್ಕಂಥವ್ರು, ನಮ್ಮ ಶಕ್ತಿಯ ಪರಿಚಯ ನಮಗೆ ಮಾಡಿಸ್ಕೊಡ್ತಕ್ಕಂಥವ್ರು ಬೇಕೋ ಬೇಡವೋ ಅಂತ. ಅದಿಲ್ಲದೆ ಇದ್ದಾಗ ಬದುಕು ಅಮಾವಾಸ್ಯೆ, ಅದಿದ್ದಾಗ ಬದುಕು ಪೂರ್ಣಿಮೆ ಅಂತ. ಪೂರ್ಣತೆಯನ್ನು ಗುರು ಕೊಡ್ತಾನೆ. ಎಲ್ಲ ಇದೆ, ಆದರೆ ಪೂರ್ಣತೆ ಇಲ್ಲ ಜೀವನ ಆಗಿರ್ತದೆ ನೋಡಿ. ಈಗ ವಿದೇಶಗಳು, ಈಗ ಮುಂದುವರೆದ ದೇಶಗಳು ಅಂತ, ಸೋ ಕಾಲ್ಡ್ ಮುಂದುವರೆದ ದೇಶಗಳು ಅಂತ, ಅಲ್ಲಿ ಏನು ಪರಿಸ್ಥಿತಿ ಇದೆ ಅಂದರೆ ಎಲ್ಲವೂ ಇದೆ, ಆದರೆ ಏನೋ ಕೊರತೆ. ಏನು ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತಾಗಬೇಕಾದ್ರೆ ಭಾರತಕ್ಕೆ ಬರಬೇಕು, ಮತ್ತು ಯಾರೋ ಗುರು ಸಿಗಬೇಕು ಅವ್ರಿಗೆ. ಸಿಕ್ಕಿದ್ರೆ ಗೊತ್ತಾಗುವಂಥದ್ದು. ಇಲ್ಲದಿದ್ರೆ ಕೊರತೆ ಮಾತ್ರ ಗೊತ್ತಾಗ್ತದೆ, ಕೊರತೆ ಏನು ಅಂತ ಗೊತ್ತಿಲ್ಲ, ಕೊರತೆ ತುಂಬುವ ದಾರಿ ಏನು ಅಂತ ಗೊತ್ತಿಲ್ಲ ಅಂತ. ಭೌತಿಕವಾಗಿ ಎಲ್ಲ ಸುಖ ಸಾಧನಗಳಿದ್ದ ಮಾತ್ರಕ್ಕೆ ಜೀವನ ನೆಮ್ಮದಿ ಅಂತಿಲ್ಲ ಏನು ಅಂತ.
ಒಳಗೇನೋ ಬೇಕು ಅಂತ. ವಿಶ್ವೇಶ್ವರ ಹೆಗಡೆ ಇದನ್ನು ಬಹಳ ಚೆನ್ನಾಗಿ ಹೇಳಿದ್ರು ಅಂತ. ಒಳಗಿನ ಅರಿವು ಬೇಕು, ಅದಿದ್ದಾಗಲೇ ಬದುಕಿಗೆ ಪೂರ್ಣತೆ ಬರ್ತಕ್ಕಂಥದ್ದು ಅಂತ. ನೋಡಿ, ಈಗ ಇವತ್ತಿನಿಂದ ನಾವು ಈ ವ್ಯಾಸ ಮಂತ್ರಾಕ್ಷತೆ, ಈ ಮಂತ್ರಾಕ್ಷತೆ ಕೊಡ್ಲಿಕ್ಕಿದ್ದೇವೆ. ಈಗ ನಿಮಗೆಲ್ಲ ಸಿಗಲಿಕ್ಕಿದೆ, ಈ ಆಶೀರ್ವಚನ ಮುಗಿದು ಕೂಡಲೇ. ಈ ಮಂತ್ರಾಕ್ಷತೆ, ಮಂತ್ರಾಕ್ಷತೆ ಅಕ್ಷತ, ಈ ಅಕ್ಷತ ಅಂದ್ರೆ ಏನು ಅಂತ? ಈ ಕ್ಷತ ಅಂದ್ರೆ ತುಂಡು ಅಂತ, ಅಕ್ಷತ ಅಂದ್ರೆ ತುಂಡಲ್ಲ ಅಂತ, ಅಂದ್ರೆ ಇಡೀ ಅಂತ, ಪೂರ್ಣ ಅಂತ. ಈಗ ಈ ಅಕ್ಷತೆ ಇದು ಮಲೆನಾಡು ಸಿಂಧೂರಿ, ಇದು ಈಗ ತಾನೇ ನೀವು ನೋಡಿದ್ರಲ್ಲ, ಅದೇ ಇದು, ಬೇರೆ ಏನೂ ಇಲ್ಲ. ಇದನ್ನು ಯಾಕೆ ಆರಿಸಲಾಯಿತು? ಈ ಈ ಮಂತ್ರಾಕ್ಷತೆಗೆ ಅಕ್ಕಿ ಆರಿಸ್ಬೇಕಿದ್ರೆ ಏನು ಏನನ್ನು ಹುಡುಕುವಂಥದ್ದು ಅಂದರೆ, ಅದು ಸರಿ, ಅದು ಶುದ್ಧವಾಗಿ ಬೆಳೆದಿರಬೇಕು, ಅದಕ್ಕೆ ರಾಸಾಯನಿಕಗಳನ್ನು ಹಾಕಿರಬಾರ್ದು, ಅದನ್ನು ಪಾಲಿಷ್ ಮಾಡಿರಬಾರ್ದು, ಅಂದರೆ ಅದರ ಸತ್ವಸಾರವನ್ನು ತೆಗೆದಿರಬಾರ್ದು, ಇದೆಲ್ಲ ಸರಿ. ಆದರೆ ಅದಕ್ಕಿಂತ ಮಿಗಿಲಾಗಿ ಅದು ಅಖಂಡಿತ ಅಂತ, ಪ್ರಕ್ಷಾಳಿತ ಅಖಂಡಿತ ತಂಡುಲಾನ್ ನಿಧಾಯ. ಈ ವ್ಯಾಸಪೂಜೆಯ ನಿರೂಪಣೆ ಮಾಡುವಾಗ ಅಲ್ಲಿ ನಾವು ಪೀಠದ ಮೇಲೆ ಶುದ್ಧ ವಸ್ತ್ರವನ್ನು ಹಾಸಿ ಅದರ ಮೇಲೆ ಅಕ್ಕಿ ಹಾಸಬೇಕು. ಅಕ್ಕಿ ಎಂಥದ್ದಿರಬೇಕು ಅಂದರೆ ಅಖಂಡಿತ ಅಂತ, ಅದು ಶುದ್ಧ ಮತ್ತು ಅಖಂಡಿತ ಅಂತ, ತುಂಡಲ್ಲ ಅದು ಅಂತ, ಅಖಂಡ ಅಂತ. ಗುರು ಅಂದರೆ ಅದು ಅಂತ, ಪೂರ್ಣತೆಯನ್ನು ಜೀವನಕ್ಕೆ ಕೊಡ್ತಕ್ಕಂಥವನು ಎನ್ನುವುದಕ್ಕೆ ಪ್ರತೀಕವಾಗಿ ಆ ಮಂತ್ರಾಕ್ಷತೆ. ನಿಮ್ಮ ಜೀವನದಲ್ಲಿ ಎಷ್ಟೋ ಕೊರೆಗಳಿರ್ಬೋದು, ಕೊರತೆಗಳಿರ್ಬೋದು, ಅದೆಷ್ಟೋ ತುಂಡು ತುಂಡಾಗಿದೆ, ಖಂಡ ಖಂಡವಾಗಿದೆ. ಒಂದು ಕುಟುಂಬವೇ ತುಂಡು ತುಂಡಾಗಿರ್ತದೆ. ಗಂಡನ ಮುಖ ಈ ಕಡೆಗೆ, ಹೆಂಡತಿಯ ಮುಖ ಆ ಕಡೆಗೆ ಆಗಿರ್ತದೆ ಅಲ್ವಾ? ತಂದೆ ಉತ್ತರ ಧ್ರುವ, ಮಕ್ಕಳು ದಕ್ಷಿಣ ಧ್ರುವ ಎನ್ನುವ ಹಾಗಿರ್ತದೆ ಜೀವನದಲ್ಲಿ ಅಂತ. ಇದೇನು ತಮಾಷೆ ಅಲ್ಲ. ತಮಾಷೆ ಹೋದು ಅಂದ್ರೆ ನಿತ್ಯ ನಡೆಯುವ ತಮಾಷೆ, ಮನೆ ಮನೆಗಳಲ್ಲಿ ನಿತ್ಯ ನಡೀತಕ್ಕಂಥ ತಮಾಷೆ ಅದು ಅಂತ. ಅಂದರೆ ಜೀವನವೇ ತಮಾಷೆ ಆಗಿಬಿಟ್ಟಿದೆ ಅಂತ, ಗಂಭೀರವಾಗಿ ನಡಿಬೇಕಾಗಿರೋದು ಕೂಡ ತಮಾಷೆ ಆಗಿಬಿಟ್ಟಿದೆ ಅಂತ ಪರಿಸ್ಥಿತಿ ಇದೆ ನೋಡಿ ಅಂತ. ಹಾಗಾಗಿ ತುಂಡು ತುಂಡಾದ ಬದುಕನ್ನು ಅಖಂಡವಾಗಿಸುವವನು, ಇಡಿಯಾಗಿಸುವವನು ಗುರು. ಅವನು ಕೊಡುವ ಅಕ್ಷತೆ, ಅದರ ಮಂತ್ರ, ಅದು ಮಾಡ್ತಕ್ಕಂಥ ಮಂತ್ರಾಕ್ಷತೆ ಎನ್ನುವಾಗ ಆ ಮಂತ್ರ ಯಾವುದದು ಅಂದರೆ ಇದೇ ಅದು ಅಂತ. ಮರಣಾತ್ರಾಯತೆ ಅಂತ ಮಂತ್ರ ಶಬ್ದಕ್ಕೆ ಅರ್ಥ ಕೂಡ ಹಾಗೆ ಅಂತ. ಮರಣ ಮಾಡಿದ್ರಿಂದ ರಕ್ಷಣೆ ಆಗಬೇಕು ಅಂತ, ಒಳಗೊಳಗೆ ಭಾವಿಸಿದ್ರಿಂದ ಒಳ್ಳೇದಾಗಬೇಕು ಅಂತ. ಗುರು ತನ್ನೊಳಗೆ ತಾನು ಭಾವಿಸಿದ್ರಿಂದ ಇವನಿಗೆ ಒಳ್ಳೇದಾಗಲಿ, ಇವನ ಜೀವನ ಪಾವನ ಆಗಲಿ, ಜೀವನದ ಉಜ್ಜೀವನ ಆಗಲಿ ಎಂಬುದಾಗಿ ತನ್ನೊಳಗೆ ಗುರು ಮನನ ಮಾಡಿ ಕೊಟ್ಟಾಗ ತ್ರಾಣ, ರಕ್ಷಣೆ ಆಗುವಂಥದ್ದು ಅಂತ ಮಂತ್ರಾಕ್ಷತೆ. ಅದು ಕೂಡ ಪೂರ್ಣಿಮೆಯನ್ನೇ ಹೇಳುವಂಥದ್ದು, ಪರಿಪೂರ್ಣತೆಯನ್ನೇ ಹೇಳ್ತಕ್ಕಂಥದ್ದು ಅಂತ. ಹಾಗಾಗಿ ಈ ಗುರು ಪೂರ್ಣಿಮೆ ಎನ್ನುವಂಥ ಒಂದು ಅಭಿಧಾನ ಬಂದಿರತಕ್ಕಂಥದ್ದು. ಚಾತುರ್ಮಾಸ್ಯ ಇಲ್ಲಿ ಯಾಕೆ ಅಂತ ಪ್ರಶ್ನೆ ಕೇಳಬೇಕಾಗಿ ಇಲ್ಲ. ಯಾಕೆಂದರೆ ನೋಡಿ, ಈಗ ಒಂದು ಮರ, ಆ ಕೊಂಬೆ, ಆ ಎಲೆ, ಆ ಕಾಂಡ ಅದೆಲ್ಲ ಯಾಕೆ ಅಲ್ಲಿದೆ, ಅಲ್ಲೇ ಯಾಕಿದೆ ಅಂದರೆ ಅದ್ರ ಬೇರು ಅಲ್ಲೇ ಇದೆ, ಹಾಗಾಗಿ ಅದಲ್ಲೇ ಇದೆ ಅಂತ. ನಿಮ್ಗೆ ಅರ್ಥ ಆಯ್ತಲ್ವ ನಾವೇನು ಹೇಳ್ತಿದ್ದೇವೆ ಅಂತ? ಒಂದು ಮರದ ಹಣ್ಣು, ಎಲೆ, ಚಿಗುರು, ಕಾಂಡ ಅಲ್ಲಿ ಯಾಕಿದೆ, ಅಲ್ಲೇ ಯಾಕಿದೆ ಅಂತ ಪ್ರಶ್ನೆ ಅಂತ.
ಉತ್ತರ ಅದರ ಆಳದಲ್ಲಿದೆ ಅಂತ. ಕೆಳಗೆ ಇಳಿದು ನೋಡಿದ್ರೆ ಬೇರಿದೆ, ಅಲ್ಲಿ ಬೇರಿದ್ದಲ್ಲೇ ಇರಬೇಕು ಅದು ಅಂತ. ಹಾಗೆ ಚಾತುರ್ಮಾಸ್ಯವು ಕೂಡ ಈ ಸಾರಿ ಮಠದ ಬೇರುಗಳು ಎಲ್ಲಿವೆಯೋ ಅಲ್ಲಿ ನಡೀತಕ್ಕಂಥ ಒಂದು ಚಾತುರ್ಮಾಸ್ಯ ಇದು ಅಂತ. ಮಠದ ಮೂಲಸ್ಥಾನ ಎಲ್ಲಿಂದ ಮಠದ ಆವಿರ್ಭಾವ ಆಯಿತೋ ಅಲ್ಲಿ ಚಾತುರ್ಮಾಸ್ಯ ಮಾಡಿದ್ರೆ ಯಾಕೆ ಅಂತ ಕೇಳಬಾರ್ದು. ಇನ್ನು ಎಲ್ಲಿ ಮಾಡಿದ್ರು ಕೇಳ್ಬೋದು, ಇಲ್ಲ ಯಾಕೆ ಅಂತ ಕೇಳ್ಬೋದು ಅಲ್ವಾ? ನೀವು ನಿಮ್ಮ ಮನೆಗೆ ಹೋದರೆ ಯಾಕೆ ಅಂತ ಕೇಳ್ತಾರಂತೆ, ನೀವು ಬೇರೆ ಎಲ್ಲೇ ಹೋದರೂ ಕೂಡ ಕೇಳ್ತಾರೆ. ಸೌಜನ್ಯದಲ್ಲಿ ಕೇಳ್ಬೋದು, ಒಂದು ಸ್ವಲ್ಪ ಹೊತ್ತು ಕಳೆದು ಕೇಳ್ಬೋದು, ಮತ್ತೆ ಏನು ಬಂದ್ರಿ, ಏನಾಗಬೇಕಿತ್ತು ಅಂತ ಕೇಳ್ಬೋದು. ಬಂದು ಕೂಡಲಿಕ್ಕೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ವಾಡಿಕೆ ಇದೆ, ಏನು ಒಳ್ಳೆಯದು ಅಂತ. ಅದು ಒಂದು ಶಿಷ್ಟಾಚಾರವೇ ಹಾಗೆ ಅಂತ. ಬಂದ ಕೂಡಲೇ ಏನು ಅಂತ ಮನೆಯವನು ಕೇಳಬೇಕು, ಒಳ್ಳೆಯದು ಅಂತ ಬಂದವನು ಪ್ರತಿವಚನ ಹೇಳಬೇಕು ಅಂತ, ಏನು ಒಳ್ಳೆಯದು ಅಂತಲೇ ಅದು ರೂಢಿ ಇರ್ತಕ್ಕಂಥದ್ದು. ಅಂದರೆ ಅದು ಅದು ಅದರ ಅದು ಮೂಲ ಹುಡುಕಿದ್ರೆ ಕಾರಣ ಬೇಕಲ್ಲ. ಈಗ ಆ ಮನೆಯವನಲ್ಲ, ಅವನು ಆ ಮನೆಗೆ ಬಂದಿದ್ದಾನೆ, ಏನಾದ್ರು ಒಂದು ಕಾರಣ ಬೇಕಲ್ಲ. ಆದರೆ ಅವನು ಮನೆಗೆ ಅವನು ಹೋದರೆ ಕಾರಣ ಬೇಕಾಗಿಲ್ಲ. ಈಗ ಯಜಮಾನರು ಬೆಳಗಿನ ಸಾಯಂಕಾಲದವರೆಗೆ ದುಡಿದು ಸಾಯಂಕಾಲ ಮನೆಗೆ ಬಂದರೆ ಹೆಂಡತಿ ಮನೆಗೆ ಯಾಕೆ ಬಂದ್ರಿ ಅಂತ ಕೇಳ್ತಾಳ ಅಂತ. ಸಹಜವಾಗಿ ಆ ಮನೆಯ ಸದಸ್ಯ ಆ ಮನೆಗೆ ಬಂದರೆ, ಶಾಲೆಗೆ ಹೋದ ಮಗು ಮರಳಿ ಮನೆಗೆ ಬಂದರೆ ಅದು ಏನು ಯಾಕೆ ಅಂತ ಕೇಳಬೇಕಾಗಿಲ್ಲ ಅಂತ. ಅಂಥ ಸ್ಥಾನದಲ್ಲಿ ಚಾತುರ್ಮಾಸ್ಯ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾಕೆ ಅನ್ನೋ ಪ್ರಶ್ನೆಗೆ ಆಸ್ಪದ ಇಲ್ಲ. ಮತ್ತು ಗುರುಕುಲ ಚಾತುರ್ಮಾಸ್ಯ ಯಾಕೆ ಅಂತ ಕೇಳ್ಬೋದು, ಹೆಸರಿದೆಯಲ್ಲ ಗುರುಕುಲ ಚಾತುರ್ಮಾಸ್ಯ ಅಂತ ಯಾಕೆ ಅಂತ. ಮಠ ಅಂದರೆ ಗುರುಕುಲ, ಅದು ಮಠ ಶಬ್ದದ ಅರ್ಥವೇ ಆಗಿರ್ತಕ್ಕಂಥದ್ದು. ಕೋಶಕಾರರು ಹಾಗೆ ವಿವರಣೆ ಕೊಟ್ಟಿರ್ತಕ್ಕಂಥದ್ದು. ಮಠ ಛಾತ್ರಾದಿ ನಿಲಯ, ಛಾತ್ರರು, ವಿದ್ಯಾರ್ಥಿಗಳು, ವಿದ್ಯಾಕಾಂಕ್ಷಿಗಳು, ಅವರ ನಿಲಯ ಅದುವೇ ಮಠ ಅಂತ. ಒಂದು ವೇಳೆ ಯಾವುದಾದ್ರೂ ಮಠ ವಿದ್ಯಾದಾನ ಮಾಡದೇ ಇದ್ದರೆ, ಯಾವುದಾದ್ರೂ ಮಠ ಜ್ಞಾನ ಮಾ ಜ್ಞಾನದಾನ ಮಾಡದೇ ಇದ್ದರೆ ಅದು ಮಠ ಅಲ್ಲ, ಆ ಶಬ್ದಕ್ಕೆ ಅದು ಅರ್ಹ ಅಲ್ಲ. ಅದು ಮನುಷ್ಯ ಅಂತ ಆಗ್ಬೇಕಾದ್ರೆ ಲಕ್ಷಣಗಳಿವೆ ಇಲ್ಲ ಅದಕ್ಕೆ. ಹಾಗೆ ಮಠ ಅಂತ ಆಗಬೇಕಾದ್ರೆ ಅದಕ್ಕೆ ಲಕ್ಷಣಗಳಿದೆ. ಮುಖ್ಯ ಲಕ್ಷಣ ಯಾವುದು ಅಂದರೆ, ವಿದ್ಯಾರ್ಥಿಗಳು ಎಲ್ಲಿ ಸುಜ್ಞಾನವನ್ನು ಪಡೆದುಕೊಳ್ತಾರೋ, ಗುರುವಿನ ಆಶ್ರಯದಲ್ಲಿ ಬದುಕಿನ ದಾರಿಯನ್ನು ಕಂಡುಕೊಳ್ತಾರೋ ಅದು ಮಠ. ಹಾಗಾಗಿ ಗುರುಕುಲ, ಮಠ ಅದು ಅದೇ ಅರ್ಥ ಕೊಡ್ತಕ್ಕಂಥ ಶಬ್ದಗಳು ಅಂತ. ಮೊದಲಿನ ಒಂದು ಕಾಲದಲ್ಲಿ ಗುರುಕುಲಗಳಿಗೆ ಮಠ ಅನ್ನೋ ಅಭಿಧಾನ ಕೂಡ ಇತ್ತು ಅಂತ, ಆ ಶಬ್ದದಿಂದ ಕರಿತಾ ಇದ್ರು ಅಂತ ಕರಿತಾ ಇದ್ರು ಅಂತ. ಅಯ್ಯನವರು ಮಠ, ಐಗಳ ಮಠ, ಇದೆಲ್ಲ ಶಾಲೆ ಅಂತ ಅರ್ಥ ಅದಕ್ಕೆ ಅಂತ. ಹಾಗೆ ಗುರು ಅಂದ್ರೆ ಏನು? ಗುರು ಅಂದ್ರೆ ಇಲ್ಲಿ ನಮ್ಮ ಮಠದ ಪರಿಕಲ್ಪನೆಯಲ್ಲಿ ಹಾಗೆ ಅಂದ್ರೆ ಸಣ್ಣವರಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಜೀವನ ಕಲಿಸುವವರು, ಕಲಿಸ್ಬೇಕಾದವರು, ಆ ಜವಾಬ್ದಾರಿ ಇರ್ತಕ್ಕಂಥವ್ರು. ಶಾಲೆ ಕಲಿತು ಮುಗಿದ ಮೇಲೆ ಮುಗೀತು, ಇನ್ನೇನು ನಾನು ಕಲೀಲಿಕ್ಕಿಲ್ಲ ಜೀವನದಲ್ಲಿ ಅಂದ್ಕೊಂಡು ಯಾರು ಒಂದು ಭ್ರಮೆಯಲ್ಲಿದ್ದಾರೋ ಅವರಿಗೂ ಕೂಡ ಜೀವನದ ಪಾಠವನ್ನು ಯಾರು ಹೇಳ್ಕೊಡ್ತಾರೋ ಅವರ ಗುರುಗಳು. ಎಲ್ಲಿ ಹೇಳ್ಕೊಡ್ತಾರೋ ಅದು ಮಠ ಅಂತ.
ಜೀವನದ ಪಾಠ ಅಲ್ಲಿಂದ ಆಗಬೇಕು ಅಂತ. ಹಾಗಾಗಿ ಆ ಗುರುಕುಲ ಮತ್ತು ಚಾತುರ್ಮಾಸ್ಯ ಅನ್ನುವಂಥದ್ದು ತುಂಬ ಸಹಜವಾಗಿ, ಅಂದರೆ ಗುರುಕುಲ ಮತ್ತು ಮಠ ಚಾತುರ್ಮಾಸ್ಯ ಅನ್ನುವಂಥದ್ದು ಒಟ್ಟಿಗೆ ಇರ್ತಕ್ಕಂಥವು ಒಂದೇ ಉದ್ದೇಶ, ಉದ್ದೇಶವೇ ಬೇರೆ ಅಲ್ಲ. ಗುರುಕುಲಕ್ಕೆ ಉದ್ದೇಶ ಜ್ಞಾನ, ಮಠಕ್ಕೂ ಕೂಡ ಅದೇ ಉದ್ದೇಶ ಇರ್ತಕ್ಕಂಥದ್ದು, ಜ್ಞಾನವೇ ಮಠಕ್ಕೂ ಕೂಡ ಲಕ್ಷ್ಯ ಮತ್ತು ಉದ್ದೇಶ. ಈಗ ಇವತ್ತಿನ ಪೂಜೆಗೆ ಬರೋಣ. ಇವತ್ತು ವ್ಯಾಸ ಪೂಜೆ ಆಯಿತು. ನೀವೆಲ್ಲ ಅದೊಂದು ರೀತಿ ಗಂಗೋತ್ರಿ ಹಾಗೆ ಸೇರ್ತಾ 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 ಕೊನೆಗೆ ಜಾಗ ಸಾಕಾಗಲಿಲ್ಲ, ಹಾಗಾಯಿತು. ವ್ಯಾಸ ಪೂಜೆ ಆರಂಭ ಆಗುವಾಗ ನೀವು ಕೆಲವೇ ಕೆಲವೇ ಮಂದಿ ಇದ್ರಿ. ಅನೇಕರು ಇಡೀ ಪೂಜೆ ನೋಡಿದ್ರಿ, ಕೆಲವರು ಭಾಗಶಃ ಪೂಜೆ ನೋಡಿದ್ರಿ. ಅದು ಗೊತ್ತಿದೆ ನಮಗೆ ಪೂಜೆ ಆಗ್ತದೆ ಅಂತ, ಏನು ಅಂತ ಗೊತ್ತಿಲ್ಲ ಅಂತ. ಮೂರ್ನಾಲ್ಕು ಗಂಟೆ ನಡೀತು, ಗುರುಗಳು ಅದೇನೋ ಮಾಡ್ತಾನೆ ಇದ್ರು ಅಂತ. ಕೆಲವರು ಇನ್ನು ಚೂರು ಮುಂದುವರೆದ್ರು ಮುಂದುವರೆದು ಅದೇ ನಿಂಬೆ ಹಣ್ಣಿಗೆ ಪೂಜೆ ಮಾಡ್ತಾ ಇದ್ರು ಅಂತ. ಮತ್ತು ಕೆಲವರು ಇನ್ನೂ ಸ್ವಲ್ಪ ಆರಂಭದಲ್ಲಿ ಬಂದವರು ಅಕ್ಕಿ ಹರಡ್ಕೊಂಡಿದ್ರು, ಅಕ್ಕಿ ಮೇಲೆ ನಿಂಬೆ ಹಣ್ಣಲ್ಲಿ ಇಟ್ಟರು, ಅಲ್ಲಲ್ಲಿ ಬೇರೆ ಬೇರೆ ನಿಂಬೆ ಹಣ್ಣು ಇಟ್ಟರು, ಆಮೇಲೆ ಪೂಜೆ ಶುರು ಮಾಡಿದ್ರು. ನಾವು ವಿವರಕ್ಕೆ ಹೋಗೋದಿಲ್ಲ ಅಂತ. ಏನು ಪೂಜೆ ಮಾಡಿದ್ರು, ಯಾರು ಪೂಜೆ ಮಾಡಿದ್ರು? ಈಗಿನ ಕಾಲದಲ್ಲಂತೂ ನಿಂಬೆ ಹಣ್ಣು ಮತ್ತು ಪೂಜೆ ಎರಡೂ ಒಟ್ಟಿಗೆ ಬಂದ್ಬಿಟ್ರೆ ಬೇರೆ ಅರ್ಥವೇ ಬರ್ತದೆ ಅದಕ್ಕೆ. ಒಂದು ಒಳ್ಳೆ ವಸ್ತು ನಮಗೆ ಕಜೆ ಡಾಕ್ಟರ್ನ ಕೇಳಿ ನಿಂಬೆ ಹಣ್ಣು ಅಂದ್ರೆ ಬಹಳ ಒಳ್ಳೆ ವಸ್ತು ಅಂತ ಹೇಳ್ತಾರೆ ಅವರು. ಆದರೆ ಮನೆಯಲ್ಲಿ ಅಂದ್ರೆ ನಿಂಬೆ ಹಣ್ಣು ಕಾಣಿಸ್ಕೊಂಡ್ರೆ ಇದ್ದಕ್ಕಿದ್ದ ಹಾಗೆ ಆಲೋಚನೆ ಮಾಡಿ ನೀವು, ಮನೆ ಬಾಗಿಲಲ್ಲಿ ನಿಂಬೆ ಹಣ್ಣು ಇತ್ತು ಅಂತ ಅನ್ಕೊಳ್ಳಿ ಬೆಳಗ್ಗೆ ಹೇಳುವಾಗ, ಕುಂಕುಮ ಅದು ಕೂಡ ಒಳ್ಳೆ ವಸ್ತು, ಮಂಗಲ ದ್ರವ್ಯ ಅದು, ಎರಡು ಒಟ್ಟಿಗೆ ಕಾಣಿಸ್ಕೊಂಡ್ರಂತೂ ಮನೆ ಮುಂದೆ ಮುಗೀತು. ಒಳ್ಳೆ ಅರ್ಥ ಇದೆಯಾ ಅದಕ್ಕೆ ಅಂತ. ಒಂದು ಒಳ್ಳೊಳ್ಳೆ ವಸ್ತುಗಳನ್ನು ಹೇಗೆ ಹಾಳು ಮಾಡಬಹುದು, ಅದಕ್ಕೆ ಕೆಟ್ಟ ಹೆಸರನ್ನು ಹೇಗೆ ತರಬಹುದು ಅನ್ನೋದಕ್ಕೆ ಇದೆಲ್ಲ ನಿದರ್ಶನಗಳು ಅಂತ. ಮಂಗಲ ದ್ರವ್ಯ ಅದು, ಮಾಂಗಲ್ಯ, ಕುಂಕುಮ ಹೌದು, ನಿಂಬೆ ಹಣ್ಣು ಹೌದು. ಆದರೆ ಯಾರಾದರೂ ಅದನ್ನು ಬಳಸಿ ಏನಾದರೂ ಮಾಡೋಕ್ಕೆ ಶುರು ಮಾಡಿದರೆ ಕೊನೆಗೆ ಅದಕ್ಕೆಲ್ಲ ಕೆಟ್ಟ ಹೆಸರು ಬಂದ್ಬಿಡ್ತಾ ಇದೆ ನೋಡಿ ಅಂತ. ಹಾಗಾಗಿ ನೀವು ತಿಳ್ಕೊಳ್ಬೇಕು ಅಂತ. ನೋಡಿ, ಆ ಪೂಜೆಯಲ್ಲಿ ನಾವು ಯಾವಾಗಲೂ ಪ್ರತಿ ವರ್ಷ ಉಲ್ಲೇಖ ಮಾಡ್ತೇವೆ. ವ್ಯಾಸ ಪೂಜೆ ಅಂತಲೇ ಹೆಸರು ಅದಕ್ಕೆ. ವ್ಯಾಸರು ಮತ್ತು ಅವರ ನಾಲ್ಕು ಶಿಷ್ಯರನ್ನು ಪೂಜೆ ಮಾಡ್ತಾರೆ. ವೇದವ್ಯಾಸರು, ಸುಮಂತು, ಜೈಮಿನಿ, ವೈಶಂಪಾಯನ ಮತ್ತು ಪೈಲರ ಪೂಜೆಯನ್ನು ಮಾಡ್ತಾರೆ ವ್ಯಾಸರು ಮತ್ತು ಅವರ ನಾಲ್ವರು ಮುಖ್ಯ ಶಿಷ್ಯರು. ಹಾಗೆ ಶಂಕರಾಚಾರ್ಯರು ಮತ್ತು ಅವರ ನಾಲ್ವರು ಮುಖ್ಯ ಶಿಷ್ಯರು, ಪದ್ಮಪಾದರು, ಸುರೇಶ್ವರರು, ಹಸ್ತಾಮಲಕರು, ತೋಟಕರು. ವಾಮ ದಕ್ಷಿಣದಲ್ಲಿ ವ್ಯಾಸ ಪಂಚಕ ಮತ್ತು ಶಂಕರಾಚಾರ್ಯ ಪಂಚಕ, ಎಡಬಲಗಳಲ್ಲಿ ವ್ಯಾಸ ಪಂಚಕ ಮತ್ತು ಶಂಕರಾಚಾರ್ಯ ಪಂಚಕ, ಮಧ್ಯದಲ್ಲಿ ಕೃಷ್ಣ ಪಂಚಕ. ಮಧ್ಯೆ ಕೃಷ್ಣಂ ಜಗದ್ಗುರುಂ. ಕೃಷ್ಣ ಯಾಕಪ್ಪ ಬಂದ? ವ್ಯಾಸರಾದರೂ ಗುರುಗಳು, ಶಂಕರಾಚಾರ್ಯರು ಗುರುಗಳೇ ಹೋದು. ಗುರುಗಳು ಗುರುಗಳ ಪೂಜೆಯನ್ನು ಮಾಡ್ತಾರೆ, ಅವರ ಗುರುಗಳು ಅವರ ಗುರುಗಳ ದೊಡ್ಡ ಗುರುಗಳ ಪೂಜೆ ಮಾಡ್ತಾರೆ ಅಂದರೆ ಸರಿ, ಕೃಷ್ಣ ಯಾಕಪ್ಪ ಬಂದ ಅಂದರೆ ಜಗದ್ಗುರು ಅಂತ.
ಬಹು ದೊಡ್ಡ ಗುರು ಅವನು. ಭಗವದ್ಗೀತೆ ಕೊಟ್ಟಿಲ್ವಾ? ಭಗವದ್ಗೀತೆ ಅಂತ ಭಗವದ್ಗೀತೆ ಅದನ್ನು ಕೊಟ್ಟಿಲ್ವಾ? ಅದರ ಮೇಲೆ ಏನಿದೆ ಈ ಪ್ರಪಂಚದಲ್ಲಿ ಅಂತ. ಅದೇ ವಿವೇಕಾನಂದರ ಕಥೆಯನ್ನು ಹೇಳ್ತಾರಲ್ಲ, ಚಿಕಾಗೋದ ಆ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಗವದ್ಗೀತೆನ ಎಲ್ಲಕ್ಕಿಂತ ಕೆಳಗಿಟ್ಟಿದ್ರು, ಅದರ ಮೇಲೆ ಬೇರೆ ಎಲ್ಲ ಅನ್ಯ ಮತಗಳ ಗ್ರಂಥಗಳನ್ನ ಇಟ್ಟಿದ್ರು. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಅದು. ವಿವೇಕಾನಂದರು ಪಾಪ ಅವರು ಭಾಷಣಕ್ಕೆ ಹೋಗುವಾಗ ತಗೊಂಡ್ರು ಅಷ್ಟೇ, ಅವರು ಗೀತೆ ತಗೊಂಡ್ರು, ಎಲ್ಲ ಬಿದ್ದುಬಿಡ್ತು ಅಂತ. ಯಾಕೆಂದರೆ ಅದರ ಮೇಲೆ ನಿಂತಿದೆ ಮತ್ತೆ ಎಲ್ಲದೂ ಕೂಡ ಅಂತ. ಅದು ಮೂಲ ಅಂತ, ಸರ್ವ ಮೂಲ ಅದು ಅಂತ. ಅದನ್ನು ಅಲುಗಾಡಿಸಿದ್ರೆ ಎಲ್ಲವೂ ಕೂಡ ಅಲುಗಾಡಿ ಹೋಗ್ತದೆ ಅಂತ. ಅದು ಇದ್ದರೆ ಎಲ್ಲವೂ ಕೂಡ. ಅಂತಹ ಗೀತೆಯನ್ನು ಪ್ರಪಂಚಕ್ಕೆ ಕೊಟ್ಟವನು ಕೃಷ್ಣನ ಈ ಮುಖವನ್ನು ಎಷ್ಟು ಜನ ಭಾವಿಸ್ತೀರಿ? ಕೃಷ್ಣ ಅಂದರೆ ಬೆಣ್ಣೆ ಕದ್ದವನು, ಗೋಪಿಲೋಲ, ಕಪಟ ನಾಟಕ ರಂಗ, ಹೀಗೆ ನಮಗೆ ಸ್ವಾರಸ್ಯ ಆಗೋದು ಅಂತ. ಯಾಕೆಂದರೆ ನಾವೇನಾದರೂ ತಪ್ಪು ಮಾಡ್ಕೊಂಡಿರ್ತೇವೆ ಜೀವನದಲ್ಲಿ, ನಮ್ಮ ದೇವರು ಹಾಗೆ ಅಂದರೆ ನಮ್ಮೊಂಥರ ಸಮಾಧಾನ ಅಂತ, ಒಂಥರ ಸಮರ್ಥನೆ ಇದ್ದಾಗೆ ನಮ್ಮ ತಪ್ಪುಗಳಿಗೆ ಅಂತ. ಆದರೆ ಕೃಷ್ಣನ ಇನ್ನೊಂದು ಮುಖ ಇದೆಯಲ್ಲ ಅಂತ, ಈ ಹದಿನಾರು ಸಾವಿರದ ನೂರೆಂಟು ಪತ್ನಿಯರೊಟ್ಟಿಗೆ ಒಟ್ಟಿಗೆ ಒಂದೇ ಸಮಯದಲ್ಲಿ ಇರ್ತಾ ಇದ್ದಂತೆ ಅನ್ನೋದಿದೆಯಲ್ಲ, ಅದನ್ನೇನು ಹೇಳ್ತೀರಿ ನೀವು? ಅದ್ಭುತ ಅಲ್ವಾ ಅದು ಅಂತ. ಶ್ರೀಕೃಷ್ಣ ನಿತ್ಯ ಬ್ರಹ್ಮಚಾರಿ, ದೂರ್ವಾಸರು ನಿತ್ಯೋಪವಾಸಿ ಅಂತ ಹಾಗೊಂದು ಮಾತಿದೆ ಅದು. ದೂರ್ವಾಸರು ನಿತ್ಯೋಪವಾಸಿ, ಯಮುನೆ ದಾರಿ ಬಿಟ್ಲಂತೆ ಹಾಗೆ ಹೇಳಿದಾಗ ಗೋಪಿಯರು ಅಂತ. ಅವ್ರಿಗೆ ಊಟ ಕೊಡಬೇಕು ದೂರ್ವಾಸರಿಗೆ. ದೂರ್ವಾಸರು ನಿತ್ಯೋಪವಾಸಿ ಆದರೆ ದಾರಿ ಬಿಡು ಅಂತಂದ್ರೆ ಯಮುನೆ ದಾರಿ ಬಿಡ್ತಂತೆ, ಹೋಗೋದು ಊಟ ಕೊಡೋಕ್ಕೆ ಅಂತ, ಒಂದು ರಾಶಿ ರಾಶಿ ಊಟ ಕೊಡೋದಕ್ಕೆ ಅಂತ ಹೋಗ್ತಿರೋದು ದೂರ್ವಾಸರಿಗೆ ಅಂತ. ವಾಪಸ್ ಬರುವಾಗ ಹೇಗೆ ಬರೋದು ಅಂದರೆ ಶ್ರೀಕೃಷ್ಣ ಕೃಷ್ಣ ಹೇಳ್ಕೊಟ್ಟಿದ್ದಂತೆ ಗೋಪಿಯರಿಗೆ, ಅದು ಕೃಷ್ಣ ನಿತ್ಯ ಬ್ರಹ್ಮಚಾರಿ ಆದರೆ ದಾರಿ ಬಿಡು ಅಂತ ಹೇಳಿ ಅಂತ. ಏ ನೀನು ನೀನು ಗೊತ್ತಿಲ್ಲ ನಮಗೆ ಅಂತ ಶುರು ಮಾಡ್ಕೊಂಡ್ರಂತೆ ಗೋಪಿಯರು, ನಮ್ಮ ಜೊತೆಗೆ ದಿನ ಬೆಳಗಾರು ಇರೋ ನೀನು, ಎಂತ ನಿತ್ಯ ಬ್ರಹ್ಮಚಾರಿ ನೀನು ಅಂತ, ನೀವು ಹೇಳಿ ಅದನ್ನ ಅಂತ ಕೃಷ್ಣ ಹೇಳಿದ್ನಂತೆ. ಹಾಗಾಗಿ ಕೃಷ್ಣ ನಿತ್ಯ ಬ್ರಹ್ಮಚಾರಿ ಆದರೆ ಬಿಡು ದಾರಿ, ಯಮುನೆ ದಾರಿ ಬಿಟ್ಟು, ಅವಳಿಗೆ ಗೊತ್ತು, ಯಮುನೆಗೆ ಗೊತ್ತು ಕೃಷ್ಣ ನಿತ್ಯ ಬ್ರಹ್ಮಚಾರಿ ಅಂತ. ಅಂದರೆ ಇರಬೇಕು, ಇದ್ದೂ ಇರದಂತಿರಬೇಕು ಎನ್ನುವ ತತ್ವ ಇದೆಯಲ್ಲ. ಪದ್ಮಪತ್ರಮಿವಾಂಬಸಿ, ಕಮಲದ ಎಲೆಯ ಹಾಗೆ ನೀರೊಳಗೆ ಅಲ್ಲಿಯೇ ಮುಳುಗಿದ್ದರೂ ಕೂಡ ನೀರು ಮುಟ್ಟದೇ ಇರ್ತಕ್ಕಂಥ ಕಮಲದ ಎಲೆ ಇದೆಯಲ್ಲ, ಕೃಷ್ಣನದೇ ಭಾಷೆ ಇದು, ಪದ್ಮಪತ್ರಮಿವಾಂಬಸಿ ಎನ್ನುವಂಥದ್ದು ಅಂತ. ಅಂತಹ ಕೃಷ್ಣ ಅಂತ ಜಗತ್ತಿಗೆ ಅಂತಹ ಆ ಒಂದು ಅಂದರೆ ಜಗತ್ತಿನ ಮಧ್ಯೆ ಇದ್ದು ಕೂಡ ಜಗತ್ತನ್ನು ಮೀರಿ ಹೇಗಿರಬಹುದು ಅಂತ, ಭೋಗದ ಮಧ್ಯೆ ಯೋಗಿಯಾಗಿ ಹೇಗಿರಬಹುದು ಅನ್ನೋದನ್ನು ಜಗತ್ತಿಗೆ ಹೇಳ್ಕೊಟ್ಟವನು, ಯುದ್ಧದ ಮಧ್ಯೆ ಶಾಂತಿಯ ಪಾಠವನ್ನು ಮಾಡಿದವನು, ಶಾಂತಿಯ ಮೂಲಕ ಯುದ್ಧವನ್ನೇ ಬೋಧನೆ ಮಾಡಿದವನು. ಯುದ್ಧ ಮಾಡಂತ ಹೇಳ್ತಾ ಇರೋದು ಅರ್ಜುನನಿಗೆ, ಆದರೆ ಅದು ವೇದಾಂತ, ಅದು ತತ್ವೋಪದೇಶ ಅದು.
ಯುದ್ಧವೂ ಅದ್ರ ಜೊತೆಗೆ ಇರ್ಬೋದು ನೋಡಿ ಅಂತ, ಎಂಥ ಸಮನ್ವಯ ಅದು ಅಂತ. ಮಧ್ಯೆ ಕೃಷ್ಣಂ ಜಗದ್ಗುರಂ. ಹಾಗಾಗಿ ಕೃಷ್ಣ ಪಂಚಕ, ವಾಮ ದಕ್ಷಿಣಗಳಲ್ಲಿ ವ್ಯಾಸ ಪಂಚಕ, ಶಂಕರಾಚಾರ್ಯ ಪಂಚಕ, ಹಿಂಭಾಗದಲ್ಲಿ ಸನಕ ಪಂಚಕ, ಸನಕ, ಸನಂದನ, ಸನಾತನ, ಸನತ್ ಸುಜಾತ ಮತ್ತು ಸನತ್ ಕುಮಾರ, ಐವರು ನಿತ್ಯ ಕುಮಾರರವರು. ಐದು ವರ್ಷ ವಯಸ್ಸು ಯಾವಾಗಲೂ ಅವರಿಗೆ ಅಂತ. ತಾನು ಬೆಳಗಿ ದೇಶವನ್ನು ಬೆಳಗಲಿ ಮತ್ತು ವಿಶ್ವವನ್ನು ಬೆಳಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.